ನಮಸ್ಕಾರ ಆನ್ಲೈನ್ TV ವೀಕ್ಷಕರೇ, ತುಮಕೂರು ನಗರದ ಮರಳೂರು ದಿಣ್ಣೆ 29ನೇ ವಾರ್ಡಿನಲ್ಲಿ ಸೈಯದ್ ಯಾಸೀನ್ ಅನ್ನೋಂಥ ಒಂದು 12 ವರ್ಷದ ಬಾಲಕ ಕಾಣೆಯಾಗಿದೆ ಅಂತೇಳಿ ನಾವು ಆನ್ಲೈನ್ ಟಿವಿಲಿ ವರದಿ ಮಾಡಿದ್ದು. ಅಂದರೆ ಈ ಯುವಕ, ಈ ಬಾಲಕ 15ನೇ ತಾರೀಕು ರಾತ್ರಿ 8:30ರಿಂದ ಸುಮಾರು ಕಾಣೆಯಾಗಿರ್ತಾನೆ. ಅದಾದ ತಕ್ಷಣ ನಾವು 16ನೇ ತಾರೀಕು ವರದಿ ಮಾಡ್ತೀವಿ. ವರದಿಯ ಒಂದು ಹಿನ್ನೆಲೆಯಲ್ಲಿ ನಾವು ಕೂಡ ಸಾಕಷ್ಟು ಅದನ್ನು ವರದಿನ ಹರಡುವಂಥ ಕೆಲಸ ಮಾಡ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ಆ ಹುಡುಗ ಹೋಗಿದಂಥ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ತುಂಬ ದುಃಖವಾಗಿದ್ದರು. ಏನು ತುಮಕೂರು ನಗರದ ಜಯನಗರ ಪೊಲೀಸ್ ಠಾಣೆಯವರಲ್ಲಿ ಅವರು ಕೂಡ ತಕ್ಷಣ ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಅವರು ಕೂಡ ಎಲ್ಲೂ ತಡ ಮಾಡದೆ ಸಬ್ ಇನ್ಸ್ಪೆಕ್ಟ್ರು ಮತ್ತು ಅಲ್ಲಿ ಆ ಸಿಬ್ಬಂದಿಗಳು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ನಮ್ಮ ಆನ್ಲೈನ್ ಟಿವಿಯಿಂದ ಮತ್ತು ಅವ್ರ ಕುಟುಂಬದಿಂದ ನಾನು ವೈಯಕ್ತಿಕವಾಗಿ ತುಮಕೂರು ಜಯನಗರ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗೆ, ಅವ್ರ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳಿಗೆ ಮತ್ತು SP ರವರಿಗೆ ನಾನು ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಆ ಹುಡುಗ ಕಾಣೆಯಾಗಿದ್ದಂಥ ಒಂದು ಸಂದರ್ಭದಲ್ಲಿ ಅವರ ಕುಟುಂಬಸ್ಥರು ತುಂಬ ದುಃಖದಲ್ಲಿದ್ದರು. ಅವರ ಆಕ್ರಂದನ ನಿಜಕ್ಕೂ ಕೂಡ ಮುಗಿಲು ಮುಟ್ಟಂಥದ್ದು ಕಣ್ರಿ. ಊಟ ಇಲ್ಲ, ತಿಂಡಿ ಇಲ್ಲ, ನಿದ್ದೆ ಇಲ್ಲ, ಆ ಬಾಲಕ ಎಲ್ಲೋದ ಅಂತೇಳಿ ಕುಟುಂಬಗಳಲ್ಲಿ ಮತ್ತು ಬೇರೆ ಬೇರೆ ಕಡೆ ಒಂಥರ ಹುಚ್ಚರ ಥರ ಇವರು ಹುಡುಗನ್ನ ಹುಡುಕೋಂಥ ಪ್ರಯತ್ನ ಪಡ್ತಾಯಿದ್ರು. ಇವತ್ತು ಮತ್ತೆ ಆ ಹುಡುಗ ಮರಳಿ ಮನೆಗೆ ಬಂದಿದ್ದಾನೆ. ಆ ಕುಟುಂಬಸ್ಥರೆಲ್ಲ ಸಂತೋಷವಾಗಿದ್ದಾರೆ. ಇದಕ್ಕೆ ಹಿನ್ನೆಲೆಯಲ್ಲಿ ನಮ್ಮ ವರದಿ ಒಂದು ಹಿನ್ನೆಲೆ ಮತ್ತು ಜಯನಗರ ಮತ್ತು SP ರವ್ರಿಗೂ ಕೂಡ ನಾವು ಮತ್ತೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಬನ್ನಿ, ಆ ಬಾಲಕ ಎಲ್ಲೋಗಿದ್ದ, ಹೆಂಗೆ ಸಿಗ್ತಾ ಏನು ಅಂತದನ್ನು ನಾವು ಅವ್ರ ತಂದೆಯವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್. ನಮಸ್ಕಾರ. ಎಲ್ಲೋಗಿದೆ ಸರ್ ಬಾಲಕ?
ಏಕಾಏಕಿ 8:30 ಮನೆ ಬಿಟ್ಟಿದ್ದನು ಸರ್. ಮನೆ ಬಿಟ್ಬಿಟ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಸೇರ್ಕೊಂಡಿದ್ದನು. ನಾವು 10 ಗಂಟೆವರೆಗೂ ಹುಡುಕ್ತು, 10, 10:30, 11 ಗಂಟೆಗೆ. 10:30ಗೆ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡ್ದೋ. ಅವರು FIR ಬರ್ಕೊಂಡು ಬೆಳಗ್ಗೆ ಬನ್ನಿ, ಮ್ಯಾಟ್ರ್ ಬರ್ಕೊಂಡು ಬೆಳಗ್ಗೆ ಬನ್ನಿ, ಕಂಪ್ಲೇಂಟ್ ಮಾಡ್ಕೊಂಡು ನಿಮ್ಮದು FIR ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ತುಂಬ ಇದು ಮಾಡಿದೆ. ತಿರ್ಗಾ ಮತ್ತೆ ಹೋಗಿ ಇವ್ರಿಗೆಲ್ಲ ಬಾಲಕನ ಹುಡುಕ್ತೆ, ಬೆಳಗ್ಗೆ ಹುಡುಕ್ತೆ, ರಾತ್ರಿ ಹುಡುಕ್ತೆ, ಸಿಕ್ಕಲಿಲ್ಲ. ತಿರ್ಗಾ FIR ಸ್ಟೇಷನ್ಗೆ ಹೋಗಿ FIR ಬರೆಸಿ ಅಲ್ಲಿ ಕಂಪ್ಲೇಂಟ್ ಮಾಡಿ ನಾನು ಸಿಕ್ಕಾಪಟ್ಟೆ ಇದರಿಂದ ಹುಡುಕ್ತೆ, ಸಿಕ್ಕಲಿಲ್ಲ. ಆಮೇಲೆ 20ನೇ ತಾರೀಕು ನಿನ್ನೆ ಯಾರೋ ಮಠಕ್ಕೆ ಹೋಗಿರಂತೆ, ನಮ್ಮ ಅಜ್ಮೀರ್ಗೆ ಹೋಗಿ ಭಕ್ತಾದಿಗಳು ಮಠಕ್ಕೆ ಹೋಗಿರಂತೆ ನೋಡೋಕ್ಕೆ. ಆ ಹುಡುಗ ಮಳೆಗೆ ನೆನ್ಕೊಂಡು ನಿಂತಿದ್ದಂತೆ. ಅಲ್ಲ ಆ ಹುಡುಗಂಗೆ ಅಡ್ರೆಸ್ ಕೇಳಿದ್ದಾರೆ, ಏನಪ್ಪ ನಿಂದು, ಏನು ಎಲ್ಲಿ ಹೋಗ್ಬೇಕು ಅಂತ. ಇಲ್ಲ ನಾನು ಹಿರಳ್ಳಿಗೆ ಹೋಗ್ಬೇಕು ಅಂತ ಹುಡುಗ ಬಾಲಕ ಹೇಳಿದ್ದಾನೆ. ಹೇಳಿದ ಮೇಲೆ ಅವರು ವಿಚಾರಣೆ ಮಾಡಿ ಒಂದು ಟವಾಲ್ ಹೊದಿಸಿ, ಒಂದು ಶಾಲ್ ಹೊದಿಸಿ ಅವನಿಗೆ 50 ರೂಪಾಯಿ ಕೊಟ್ಟಿದ್ದಾರೆ. 50 ರೂಪಾಯಿ ಕೊಟ್ಟ ಮೇಲೆ ಅವ್ನು ಆಟೋಗೆ ಹತ್ತಿ ಮೇನ್ ರೋಡಿಗೆ 10 ರೂಪಾಯಿ ಕೊಟ್ಟು ಆಟೋಗೆ ಬಂದು ಇಳಿದಿದ್ದಾನೆ. ಅಲ್ಲಿಂದ ಹಿರಳ್ಳಿಗೆ ಹೋಗ್ಬೇಕು ಅಂದಿದ್ದಕ್ಕೆ 30 ರೂಪಾಯಿ ಕೊಡು ಅಂತ ಅಂದ್ರಂತೆ. ತೊಗೊಂಡೋಗಿ ಹಿರಳ್ಳಿ ಮೇನ್ ಗೇಟಿಗೆ ನಿಲ್ಲಿಸಿದ್ದಾರೆ. ಅಲ್ಲಿಂದ ಮಳೆಗೆ ತಿರ್ಗಾ ಅಲ್ಲಿ ನಿಂತ್ಕೊಂಡು ನೆನ್ಕೊಂಡು ನಿಂತಿದ್ದಂತೆ. ಇನ್ನೊಂದು ಗಾಡಿ ಬಂತು ಆಟೋ, ಅವ್ನು ಕರ್ಕೊಂಡೋಗಿ ರಸಲ್ ಪಾಳ್ಯಕ್ಕೆ ಮನೆಗೆ ಬಿಟ್ಟಿದ್ದಾನೆ. ತುಂಬ ಸ್ವಾಗತ ಅವ್ರಿಗೆ. ಏನಂದರೆ ನಮ್ಮ ಹುಡುಗ ನಮ್ಮ ಮಾವರ ಮನೆಗೆ ಹೋಗಿ ಸೇರ್ಕೊಂಡು ನಮ್ಮ ಮಾವ ನಮ್ಮ ಬಾಮೈದ ನಮಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಮಾಡಿದರು. ನಾನು 11:30ಗೆ ಹೋಗಿ ಮತ್ತೆ ಕರ್ಕೊಂಬಂದೆ ತುಮಕೂರಿಗೆ. ಕರ್ಕೊಂಬಂದು ಜಯನಗರ ಸ್ಟೇಷನ್ಗೆ ಸಾಯಂಕಾಲ 5:30ಕ್ಕೆ 1 ಗಂಟೆಗೆ ಹೋದೆ. ಇಲ್ಲ ಆಗಲ್ಲ, 4:30ಗೆ ಬನ್ನಿ ಅಂದರು. 4:30ಗೆ ಹೋದ್ಮೇಲೆ 7:30ಗೆ ನನ್ನ FIR cancel ಮಾಡಿ ಕಳಿಸಿದ್ದಾರೆ ಸರ್. ತುಂಬ ತುಂಬ thanks, ಸಂತೋಷ ಸರ್.
ಸಂತೋಷವಾಗಿದ್ದೀರಾ? ಏನು ಅನ್ನಿಸ್ತಿದೆ ಹುಡುಗ ಸಿಕ್ಕಿದ್ದಾನೆ?
ತುಂಬ ಅಭಿಮಾನಂದ ಸರ್. ಎಲ್ಲರಿಗೂ ಸ್ವಾಗತ ಕೋರ್ತೀನಿ. ಮಾಡಿ ಏನೋ ಕಷ್ಟಪಟ್ಟು ಎಲ್ಲ ಕ್ಷಮೆ ಮಾಡಿದ್ದಾರೆ ಸರ್. ಯಾರಿಗೂ ಏನೋ ನಾವು ತಪ್ಪ ರೀತಿಯಲ್ಲಿ ಏನು ಮಾತಾಡ್ದೆ ಅವ್ರಿಗೆಲ್ಲ ಸುಸ್ವಾಗತ ಬಯಸ್ತಾ ಇದ್ದೀನಿ ಸರ್.
ಏನಪ್ಪ ನಿನ್ನ ಹೆಸರು?
ಯಾಸಿನ್.
ಎಲ್ಲೋಗಿದೆ?
ಮಟ್ಟಲ್ಲಿತ್ತು.
ಏನಕ್ಕೆ ಹೋಗಿದೆ ಮಠಕ್ಕೆ ನೀನು?
ಹ್ಞೂ.
ಮಠಕ್ಕೆ ಎಂದಕ್ಕೆ ಹೋಗಿದ್ದೆ ಮನೆ ಬಿಟ್ಟು?
ಗೊತ್ತಿಲ್ಲ.
ಹಾಂ?
ಗೊತ್ತಿಲ್ಲ.
ನೀನು ನಂಗೆ ಹೋಗ್ಬೋದಾ? ನೀನು ನನಗೆ ನಿಮ್ಮ ಅಪ್ಪ ಅಮ್ಮ ಎಷ್ಟು ಕಷ್ಟಪಟ್ಟರು ಗೊತ್ತಾ ಹುಡ್ಕಕ್ಕೆ ನಿನಗೆ? ಇನ್ನೊಂದ್ಸತಿ ಹೋಗ್ತೀಯ ಆ ಥರ?
ಇಲ್ಲ.
ಹಾಂ?
ಇಲ್ಲ.
ಮನೆ ಬಿಟ್ಟು ಹೋಗ್ಬಾರ್ದು.
ಹ್ಞೂ.
ಸರಿನಾ?
ಹ್ಞೂ.
ಏನಿದು ಆನ್ಲೈನ್ ಟಿವಿ ವೀಕ್ಷಕರೇ, ತುಂಬ ಒಂದು ದುಃಖದಲ್ಲಿದ್ದಂಥ ಕುಟುಂಬಕ್ಕೆ ಮತ್ತೆ ಇವತ್ತು ಸಂತೋಷ ಸಿಕ್ಕಿದೆ. ಆ ಬಾಲಕ ಮತ್ತೆ ಮರಳಿ ಗೂಡಿಗೆ ಬಂದಿದ್ದಾನೆ. ಏನಿವೆ ಹುಡುಗ ಆತ ಏನು ಗೊತ್ತಿದೆ ಗೊತ್ತಿದ್ದಲ್ಲ ಹೊರ್ಟೋಗಿದ್ದಾನೆ. ಒಟ್ಟಾರೆ ಯಾವುದೇ ಥರ ಸಮಸ್ಯೆ ಇಲ್ದಲೆ ಮತ್ತೆ ಆ ಕುಟುಂಬಸ್ಥರಿಗೆ ಸಿಕ್ಕಿದ್ದಾನೆ. ಅವರ ಒಂದು ಸಂತೋಷ ಆಕ್ರಂದನ ಮುಗಿಲು ಮುಟ್ಟಿದೆ. ಇದ್ರ ಹಿಂದೆ ನನಗೆ ತುಂಬ ಜನ ಫೋನ್ ಮಾಡಿ ಕರೆ ಮಾಡಿ ಮಾತಾಡಿದ್ರು. ಈ ಬಾಲಕನ ಬಗ್ಗೆ ನನಗೆ ಸಾಕಷ್ಟು ಒಂದು ಮಾಹಿತಿ ಕೂಡ ಕೇಳಿದ್ರು. ನಾವು ಕೂಡ ಸುದ್ದಿ ಸಹ ಇದನ್ನೆಲ್ಲ ಕಡೆ ಹರಡ್ತಾ ಇದ್ದೀವಿ ಅಂತೇಳಿ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಅವ್ರಿಗೆ ಸಮಜಾಯಿಷಿ ಕೂಡ ಒಂದು ಹಿನ್ನೆಲೆಯಲ್ಲಿ ಆ ಬಾಲಕ ಸಿಕ್ಕಿರೋ ಒಂದು ಸಂತೋಷದ ಬಗ್ಗೆ ಇವತ್ತು ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಆ ಬಾಲಕ ಸಿಕ್ಕಿದ್ದಾನೆ. ನನಗೆ ಕರೆ ಮಾಡಿ ಮಾತಾಡಿದಂಥ ಎಲ್ಲರಿಗೂ ಕೂಡ ನಾನು ಈ ಮುಖಾಂತರ ನಾನು ಸಂದೇಶ ಕೊಡ್ತಾ ಇದ್ದೀನಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.